ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ತಪ್ಪದೆ ನನ್ನ ಕತೆನ ಕೇಳಿದ ನಂತರ ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಎರಡು ಲೈನಲ್ಲಿ ಕತೆ ಬಗ್ಗೆ ತಿಳಿಸೋದು ಮರಿಲೇಬೇಡಿ. ಕತೆ ಶುರು ಮಾಡೋಣ. ಹೃದಯ ಸಾಮ್ರಾಟ್ ಎಪಿಸೋಡ್ 55. ಹೃದಯ ಜ್ಞಾನ ತಪ್ಪಿ ಬಿದ್ದಾಗ ರಾಜಾರಾಮ್ ಅವರು ಸಹ ಸಾಮ್ರಾಟ್ನಿಂದೆ ಹೋಗ್ತೀನಿ ಅಂದಾಗ, ಬೇಡ ಮಾವ, ನೀವು ಪೂರ್ತಿಯಾಗಿ ಕಾರ್ಯ ಮುಗಿಸಿ, ಏನಾಗಿಲ್ಲ, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಹಾಗಾಗಿ ಹೀಗಾಗಿದೆ ಅಷ್ಟೆ, ಮಕ್ಕಳು ಗಾಬರಿಯಾಗ್ತಾರೆ ಹಾಸ್ಪಿಟಲ್ ಅಂದರೆ, ನೀವಿಲ್ಲೇ ಇರಿ ಎಂದು ಹೊರಟೇ ಬಿಟ್ಟ. ಕಂಡದ್ದೊಂದು ಚಿಕ್ಕ ಕ್ಲಿನಿಕ್. ಗಾಡಿ ನಿಲ್ಲಿಸಿದವನು ತಕ್ಷಣವೇ ಅವಳನ್ನೆತ್ತಿಕೊಂಡು ಹಾಸ್ಪಿಟಲ್ ಒಳನುಗ್ಗಿದ. ಏನಾಯಿತು? ಇವನು ಬಂದದ್ದು ನೋಡಿ ಕೇಳಿದ್ಲು ಅಲ್ಲಿನ ನರ್ಸ್. ಅಲ್ಲಿಯೇ ಇದ್ದ ಸ್ಟ್ರೆಚರ್ ಮೇಲೆ ಮಲಗಿಸಿದವ ಎಚ್ಚರವಾಗ್ತಿಲ್ಲ, ಕೊಂಚ ಗಾಬರಿಯಾಗೇ ಉತ್ತರಿಸಿದ್ದ. ಅವಳನ್ನು ವಾರ್ಡ್ಗೆ ತಳ್ಳಿಕೊಂಡು ಹೋಗಿ ಬಾಗಿಲು ಮುಚ್ಚಿ ಒಳಹೋಗುವವನನ್ನು ತಡೆದರು. ಸರ್, ನೀವು ಆಚೆಯೇ ಇರಿ ಎಂದು. ಆಚೆ ಬಂದು ಬಾಯಿಗೆ ತನ್ನೆರಡೂ ಕೈ ಇಟ್ಟುಕೊಂಡು ಏನೋ ಯೋಚಿಸುತ್ತಾ ಕುಳಿತಿದ್ದನವ. ಅವಳನ್ನು ಪರೀಕ್ಷಿಸಿ ಬಂದ ಡಾಕ್ಟರ್, ಸುಸ್ತಿಗೆ ಹಾಗೆ ಆಗಿದೆ ಅಷ್ಟೆ, ಅವರಿಗೆ ತಿಂಡಿ ಏನಾದರೂ ತಿನ್ನಿಸಿ ಹೇಳಿ ನಡೆದ್ರು. ಹೊರಗಡೆ ಬಂದವನು ಅಲ್ಲೇ ಕಂಡ ಚಿಕ್ಕ ಪೆಟ್ಟಿಗೆ ಹೋಟೆಲ್ನಲ್ಲಿ ತಿಂಡಿ ಏನಿದೆಯಪ್ಪ ಕೇಳಿದ್ದ. ಇಡ್ಲಿ ಸರ್. ಮುಖ ಹಿಂಡಿದ ಅವನ ಮಾತಿಗೆ. ಹಾಸ್ಪಿಟಲ್ನಿಂದ ಬಂದದ್ದು ಗಮನಿಸಿದ ಹೋಟೆಲ್ನವ, ಇಲ್ಲಿ ಪೇಷಂಟ್ಸ್ಗೆ ಜಾಸ್ತಿ ಊಟ ತಗೊಳ್ಳೋದು ಅದಕ್ಕೆ, ಅವರಿಗಾಗಿ ಗಂಜಿ ಮತ್ತು ಇಡ್ಲಿ ಮಾಡಿರ್ತೀವಿ, ನಿಮಗೆ ಏನು ಬೇಕು ಸರ್? ಇಡ್ಲಿನೇ ಕೊಡಿ, ಎರಡು ಮೂತಿ ಒಂದು ರೀತಿ ಕೂಡಿಸುತ್ತಾ ಹೇಳಿದ್ದ. ಸುತ್ತಿ ಕೊಟ್ಟ ತಿಂಡಿ ಕವರ್ ಹಿಡಿದು ಹಾಸ್ಪಿಟಲ್ ಒಳ ನಡೆದವನು ಅವಳ ವಾರ್ಡ್ ತಲುಪಿದ. ಕಿಟಕಿಯ ಹೊರಗೆ ಕಣ್ಣು ಹಾಯಿಸಿದವಳ ಕಣ್ಣಲ್ಲಿ ಸರಾಗವಾಗಿ ಕಣ್ಣೀರು ಜಾರ್ತಿತ್ತು. ಅದನ್ನು ತಡೆಯಲು ಯಾರೂ ಇರಲಿಲ್ಲ. ಒಳಗೆ ಬರುವ ಮೊದಲು ಅವಳನ್ನು ಗಮನಿಸಿದವನು ತಲೆ ಅಡ್ಡಡ್ಡ ತಿರುವಿದ. ಅಳುವುದು ಮಾತ್ರ ನಿಲ್ಲಿಸುವುದಿಲ್ಲ, ಹೇಗೆ ಒಂದು ಕಂಪನಿ ಈಕೆ ನಿಭಾಯಿಸ್ತಾಳೆ? ಕ್ಷಣ ಅವನಿಗೆ ಯೋಚನೆಯಾದರೂ ನಂತರ ಎಚ್ಚೆತ್ತು ಒಳಬಂದು ಕೆಮ್ಮಿದ ಅವಳ ಗಮನ ಸೆಳೆಯಲು. ಅವನ ಕಡೆ ತಿರುಗಿದ್ಲು. ತಿಂಡಿ ಪೊಟ್ಟಣ ಅವಳ ಮುಂದಿಡಿದ. ಎದ್ದೇಳಲು ಕಷ್ಟಪಡುವವಳನ್ನು ತಾನೇ ಕೂರಿಸ್ದ. ಬಲಗೈನಲ್ಲಿ ಚುಚ್ಚಿದ ಡ್ರಿಪ್ಸ್ ಇಂಜೆಕ್ಷನ್ ತಿಂಡಿ ಹೇಗೆ ತಿನ್ನುವುದೆಂದು ಅವನನ್ನೇ ನೋಡಿದ್ಲು. ಅವಳ ನೋಟ ಕಂಡು ಹೊರ ನಡೆದು ಎದ್ದು. ಅವನು ಎದ್ದು ಹೋಗಿದ್ದೇ ನೋಡುತ್ತಿದ್ದವಳು ಪೊಟ್ಟಣ ಬಿಚ್ಚಲು ಹರಸಾಹಸ ಪಡ್ತಿದ್ಲು. ಅವನೋಗಿದ್ದು ಕೈ ತೊಳೆದು ಬರಲು. ಚಿಕ್ಕ ಹಾಸ್ಪಿಟಲ್ ಆದ್ರಿಂದ ಎಲ್ಲ ಕಡೆಯೂ ಆ ಸೌಲಭ್ಯವಿರಲಿಲ್ಲ. ಬಂದವನೇ ಒಂದೂ ಮಾತನಾಡದೆ ಪೊಟ್ಟಣ ಅವಳಿಂದ ಹೆಚ್ಚು ಕಮ್ಮಿ ಕಿತ್ಕೊಂಡ. ಪೊಟ್ಟಣ ಬಿಚ್ಚಿದವನು ಇಡ್ಲಿ ಮುರಿದು ಚಟ್ನಿಯಲ್ಲಿ ಎದ್ದಿ ಅವಳಿಗೆ ತಿನ್ನಿಸಲು ಹೋದವನನ್ನು ತಡೆದು, ಅದು ಅನು ಅದ್ವಿ ಏನೂ ತಿಂದಿಲ್ಲ, ಅದರಲ್ಲೂ ಅನು ನನ್ನ ಹಾಗೆ ತಡೆಯೋಲ್ಲ ಹಸ್ವಂದ್ರೆ, ನಿಧಾನವಾಗಿ ಉಸುರಿದ್ಲು. ಮಾವನ್ಗೆ ಫೋನ್ ಮಾಡಿದ್ದೆ, ಅವರು ಪ್ರಸಾದ ತಿಂದ್ರಂತೆ, ನೀನು ತಿನ್ನು, ನೀನೊಬ್ಬಳೇ ಬಾಕಿ, ಮುಖ ಉಬ್ಬಿಸಿಕೊಂಡೇ ಹೇಳಿದ್ದ. ಮತ್ತೆ ತಿನ್ನಿಸಲು ಹೋದ. ಮತ್ತೆ ನೀವು? ಈ ಬಾರಿ ಅವಳನ್ನೇ ದಿಟ್ಟಿಸಿದ. ನನಗೆ ಇಡ್ಲಿ ಆಗ್ಬರೋಲ್ಲ, ನೀನು ತಿನ್ನು, ನಾನು ಆಮೇಲೆ ತಿಂತೀನಿ. ಮತ್ತೆ ಅವಳಿಗೆ ತಿನ್ನಿಸಲು ಮುಂದಾದ. ಮತ್ತೆ ತಡೆದ್ಲು. ಇವಾಗೇನಾಯಿತು? ಕೊಂಚ ಕೋಪ ಬೆರೆಸಿದ್ದ. ಅದು ಸ್ವಲ್ಪ ಚಟ್ನಿ ಜಾಸ್ತಿ ತಗೊಳ್ಳಿ, ನಿಧಾನವಾಗಿ ಹೇಳಿದ್ಲು. ಇಷ್ಟಿಷ್ಟೇ ಚಟ್ನಿ ಎದ್ದಿದ್ದು ನೋಡಿ ಹೇಳಿದ್ದಳು. ತಾನಾಗೆ ಮಂದಹಾಸ ಮೂಡಿತವನ ಮುಖದಲ್ಲಿ. ಜಾಸ್ತಿ ಚಟ್ನಿಯೊಂದಿಗೆ ಅವಳಿಗೆ ಇಡ್ಲಿ ತಿನ್ನಿಸಿದ. ಒಂದೊಂದು ತುತ್ತು ತಿನ್ನುವಾಗಲೂ ಅವಳ ಕಣ್ಣಲ್ಲಿ ನೀರು ಕೆನ್ನೆ ತೋಯಿಸ್ತಿತ್ತು. ನೀನು ಹೀಗೆ ಅಳ್ತಾ ಇರೋ, ನಾನು ಎದ್ದಾಚೆ ಹೋಗ್ಬಿಡ್ತೀನಿ, ಕೋಪದಲ್ಲಿ ಬೈದು ಬಿಟ್ಟ. ನೋಡಮ್ಮ ಹೃದಯ, ನನಗೆ ಗೊತ್ತು ನಿನಗೆಷ್ಟು ನೋವಾಗಿದೆ ಎಂದು. ಒಂದು ಅವಕಾಶ ಕೊಟ್ಟು ನೋಡು, ಇದರಲ್ಲಿ ನಾನು ಮತ್ತೆ ಸೋತ್ರೆ ಮತ್ತೆಂದು ನಾನು ನಿನ್ನ ಬಳಿ ಕ್ಷಮೆ ಕೇಳೋದಿಲ್ಲ. ಪ್ಲೀಸ್ ಜಸ್ಟ್ ಒನ್ ಚಾನ್ಸ್, ಈ ಬಾರಿ ಗೋಗರೆದ ಸಾಮ್ರಾಟ್. ಹ್ಞೂ ಎಂದು ಬಿಟ್ಲು. ವಾಟ್, ನಿಜವಾಗ್ಲೂ ನೀನು ಹ್ಞೂ ಅಂದ್ಯಾ? ಅವಳ ಮುಖ ಹಾಗೆಯೇ ಬೊಗಸೆಯಲ್ಲಿಡಿದು ಹಣೆಗೊಂದು ಚುಂಬಿಸಿ ಬಿಟ್ಟವನು ತಕ್ಷಣ ಎಚ್ಚೆತ್ತು ಹಿಂದೆ ಸರಿದ ಕ್ಷಣದಲ್ಲೇ. ಇದೇ ನನಗಾಗೋದಿಲ್ಲ, ನಾನು ಹ್ಞೂ ಅಂದದ್ದು ಮಗಳಿಗಾಗಿ ಅಷ್ಟೇ ಸಾಮ್ರಾಟ್, ನಾನೆಂದೂ ನಿನ್ನ ಕ್ಷಮಿಸೋಲ್ಲ, ಮತ್ತೆ ದುಃಖಿಸಿದ್ಲು. ಆಗಬೇಕಾದ್ದೆ ಮಗನೇ, ನಿಂಗೆ ಬೇಕಿತ್ತ ಇದೆಲ್ಲ, ಛೆ. ಆದರೂ ಊರಿಗೆ ಬಂದವಳು ನೀರಿಗೆ ಬರೋಲ್ವಾ, ಹಾಗೆ ಮಕ್ಕಳಿಗಂದವಳು ಮುಂದೊಮ್ಮೆ ತನಗೂ ಎನ್ನಬಹುದು. ಪ್ಲೀಸ್ ತಾವು ಸ್ವಲ್ಪ ನಿಮ್ಮ ಫೀಲಿಂಗ್ಸ್ನ ಅಡಗಿಸಿದ್ರೆ ಉತ್ತಮ, ಮತ್ತೆ ಕೆಲಸ ಕೆಡಿಸ್ಕೊಳ್ಬೇಡ. ಮನದಲ್ಲೇ ತನಗೆ ತಾನೇ ಸಹಸ್ರನಾಮಾರ್ಚನೆ ಮಾಡಿಕೊಂಡವನು, ಇವಾಗ ಹೇಗಿದ್ದೀಯಾ, ಹೊರಡೋಣವಾ ಕೇಳಿದ್ದ. ಸ್ವಲ್ಪ ಸುಸ್ತಿದೆ, ಇನ್ನೊಂದು 10 ಮಿನಿಟ್ಸ್ ಬಿಟ್ಟು ಹೋಗೋಣ. ಅವನಿಗೆ ಬೇಜಾನ್ ಖುಷಿಯಾಗಿತ್ತಾದರೂ ಅದನ್ನು ಅವನು ತೋರಿಸಿಕೊಳ್ಳುವಂತಿರಲಿಲ್ಲ. ಮತ್ತೆ ಹೃದಯ ಯಾವಾಗ ಬರ್ತೀಯಾ ನಮ್ಮ ಮನೆಗೆ? ತಡೆಯದೆ ಕೇಳಿಬಿಟ್ಟ. ಒಂದು ನಿಮಿಷ, ನಾನ್ಯಾಕೆ ಬರಲಿ? ಕಣ್ಣು ಕಿರಿದಾಗಿಸಿ ಕೇಳಿದವಳು, ನೀವು ಬೇಕಿದ್ರೆ ನಿಮ್ಮ ಮಕ್ಕಳನ್ನು ಬಂದು ನೋಡಬಹುದು, ಇರಬಹುದು, ಮತ್ತೆ ಕರ್ಕೊಂಡು ಹೋಗಬಹುದು, ಆದರೆ ನಾನು ಖಂಡಿತ ಬರೋದಿಲ್ಲ, ನನ್ನಿಂದ ಇದನ್ನು ನಿರೀಕ್ಷಿಸಬೇಡಿ ಸಾಮ್ರಾಟ್, ಹೇಳಿದ್ದಳು ದೃಢವಾಗಿ. ಅವಕ್ಕಾದ ಸಾಮ್ರಾಟ್ ಮತ್ತೆ ಮಾತನಾಡಲಿಲ್ಲ. ಕಲ್ಲಿನ ಮೇಲೆ ನೀರು ಸುರಿದ್ರೆ ವ್ಯರ್ಥ ಅಂತ ಗೊತ್ತಿದ್ದೂ ಅದೇ ಕೆಲಸ ಮಾಡಬಾರದು ಎಂದುಕೊಂಡವನು ತೆಪ್ಪಗಾದ ಸಾಮ್ರಾಟ್. ಸ್ವಲ್ಪ ಸಮಯದ ನಂತರ ಇಬ್ಬರೂ ಅಲ್ಲಿಂದ ಹೊರಟರು. ಮಾತಿಲ್ಲದೆ ದೇವಸ್ಥಾನದತ್ತ ಪಯಣ. ಅಪರಿಚಿತರಿಂದ ಪರಿಚಿತವಾಗಿ ಮತ್ತೊಮ್ಮೆ ಅಪರಿಚಿತರಂತಿರುವ ಈ ಜೋಡಿಯ ಬಾಳಿನ ಪಯಣ ಎತ್ತಲಿಂದೆತ್ತೋ. ಇವರು ಬಂದದ್ದೇ ಓಡಿಬಿಟ್ರು. ಮಮ್ಮ ಪಪ್ಪ ಎಂದು ಕೂಗುತ್ತಾ. ಹುಷಾರಾದ್ಯಾ? ಏನಾಗಿತ್ತು ಪುಟ್ಟ? ಮಕ್ಕಳ ಮಾತಿನಲ್ಲಿ ಪ್ರೀತಿಯ ಧಾರೆ ಯಾವುದೇ ಕಲ್ಮಶವಿಲ್ಲದೆ ಹರಿಯುತ್ತದೆ. ಏನಿಲ್ಲ, ಊಟ ತಿನ್ನದೆ ಹಾಗಾಗಿದೆ ಅಷ್ಟೆ. ಎಲ್ಲಿ ತಾತ?
ಬಂದೆ ದಯಾ, ಇವಾಗ ಹೇಗಿದ್ದೀಯಾ? ಚೆನ್ನಾಗಿದ್ದೀನಪ್ಪ. ಸರಿನಮ್ಮ, ನೀವಿಬ್ಬರು ದರ್ಶನ ಮುಗಿಸಿ ಬನ್ನಿ, ಇನ್ನು ಹೊರಡೋಣ. ಸರಿ ಎಂದು ಮತ್ತೆ ನದಿಯ ಬಳಿ ತೆರಳಿದ್ಲು. ನಾನು ಬರ್ತೀನಿ ಪಪ್ಪ, ಅದಮ್ಯ ಮಾತಿಗೆ ಅನು ಧ್ವನಿ ಸೇರಿಸಿದ. ಸರಿ ಬನ್ನಿ, ಇಬ್ಬರ ಕೈ ಹಿಡಿದು ನಡೆದ. ಅನು ಸಾಮ್ರಾಟ್ ಕೈ ಜೊತೆಗೆ ಹೃದಯ ಕೈ ಕೂಡ ಹಿಡಿದಿದ್ದ. ನಾಲ್ವರು ಸರಳಿ ಪ್ರಕಾರ ನಡೆಯುತ್ತಿದ್ರೆ ರಾಜಾರಾಮ್ರವರಿಗೆ ಹೃದಯ ತುಂಬಿ ಬಂತು. ಮಕ್ಕಳಿಬ್ಬರ ಕೈಕಾಲು ತಾನೇ ನದಿಗೆ ಇಳಿದು ತೊಳೆದ ಸಾಮ್ರಾಟ್. ಇದೆಲ್ಲ ಮೊದಲನೇ ಬಾರಿ ಅವನಿಗೆ. ಅದೊಂದು ಹೊಸತನದ ಅನುಭವ. ಬೇಕೆಂದೇ ಮಗಳು ನೀರು ಅವನ ಮುಖಕ್ಕೆ ಎರಚಿ ಚಪ್ಪಾಳೆ ತಟ್ಟುವ ತುಂಟ ಪೋರಿಯ ತರಲೆ ಒಂದು ಇನ್ನೂ ಹೆಚ್ಚು ತರಲೆ ಮಾಡಲಿ ಎನಿಸ್ತಿತ್ತು. ಅದ್ವಿ ಸುಮ್ಮನಿರೆಂದು ದೂರ ನಿಂತ ಹೃದಯ ಹೇಳಿದ್ರೂ ಅದು ಅವಳ ಕಿವಿ ಬಳಿ ಹೋಗುತ್ತಿತ್ತೇ ಹೊರತು ರಂಧ್ರದೊಳಗೆ ಇಳಿಯುತ್ತಿರಲಿಲ್ಲ. ಅಮ್ಮನಿಗೂ ನೀರೆರಚಿದ್ಲು. ಅದ್ವಿ ಸುಮ್ಮನಿರು, ಅಮ್ಮನ್ಗೆ ಹುಷಾರಿಲ್ಲ ಗದರಿದ ಅನು. ಮಮ್ಮಾಸ್ ಬಾಯ್ ಪಪ್ಪ ಇವನು ಹೇಳಿ ಮತ್ತೆ ನಕ್ಕಳು. ಅವಳ ಮಾತಿಗೆ ಮಿಕ್ಕ ಮೂವರು ನಕ್ರು. ಅವಳಿಗೆ ಮುಖ ತೊಳೆಯುವಲ್ಲಿ ಅರ್ಧ ನೆಂದ್ಬಿಟ್ಟಿದ್ದ ಸಾಮ್ರಾಟ್ ಕೈಕಾಲು ಮುಖ ತೊಳೆದು ಬಂದರು. ದೇವಸ್ಥಾನದಲ್ಲಿ ನಾಲ್ವರು ಒಟ್ಟಿಗೆ ನಿಂತರು. ಇವತ್ತು ಕುಂಕುಮಾರ್ಚನೆ ಆಗಿದೆ, ತಗೋ ನಿಮ್ಮ ಮಡದಿ ಹಣೆಗಚ್ಚು ಅಲ್ಲೊಬ್ಬ ಅಜ್ಜಿ ನೀಡಿದ್ರು. ಯೋಚಿಸದೆ ಪಡೆದವನು ಅವಳ ಬೈತಲೆಯ ಮಧ್ಯೆ ದೊಡ್ಡದಾಗಿ ಹಚ್ಚಿದ್ದ. ಅವರು ನೀಡಿದ ಕುಂಕುಮ ತನ್ನ ಮಾಂಗಲ್ಯಕ್ಕೆ ಇಟ್ಟುಕೊಂಡವಳ ನೋಡಿ ಮುಗುಳ್ನಕ್ಕ ಸಾಮ್ರಾಟ್. ತನ್ನಮ್ಮ ಕೆನ್ನೆಗೆ ಅರಿಶಿಣ ಸವರಿಕೊಂಡಂತೆ ತಾನೂ ಸವರಿಕೊಂಡ್ಲು ಅದ್ವಿ. ಹೃದಯ ತಾಳಿಗೆ ಕುಂಕುಮ ಇಟ್ಕೊಂಡಂತೆ ತನ್ನ ಕೊರಳಲ್ಲಿದ್ದ ಗೋಲ್ಡ್ ಚೈನ್ ಡಾಲರ್ಗೆ ಕುಂಕುಮ ಇಟ್ಟಿದ್ದು ನೋಡಿ ಹೃದಯ ಹಣೆ ಚಚ್ಕೊಂಡ್ರೆ ಮಗಳನ್ನ ತಬ್ಬಿಕೊಂಡು ಮುದ್ದಿಸುತ್ತಾ ಜೋರಾಗಿ ನಕ್ಬಿಟ್ಟ ಸಾಮ್ರಾಟ್. ಅವನು ಮಾತ್ರವಲ್ಲ, ಆ ದೃಶ್ಯ ಕಂಡವರೆಲ್ಲ. ಮಕ್ಕಳ ಮನಸ್ಸು ಹಾಗೆ. ಹೊಸತನ ನೋಡಿದಾಗ ಅದೇ ರೀತಿಯಲ್ಲಿ ನಾವು ಮಾಡಬೇಕೆಂದು ಹಾಗೆ ನಮ್ಮನ್ನು ಅನುಸರಿಸ್ಬಿಡ್ತಾರೆ. ಅದಕ್ಕೆ ದೊಡ್ಡವರು ಹೇಳೋದು, 3 ವರ್ಷದ ಬುದ್ಧಿಯೇ 100 ವರ್ಷದ ತನಕವೆಂದು. ಅವುಗಳಿಗೆ ಒಳ್ಳೆಯದು ಕೆಟ್ಟದ್ದು ಎರಡನ್ನೂ ತಿಳಿಸಿ ಇವಾಗ ಹೇಳಿದ್ರೆ ಮಾತ್ರ. ಪಪ್ಪ ಮತ್ತೆ ನನಗೆ ಕುಂಕುಮ ಹಚ್ಚಲೇ ಇಲ್ಲ ಮೂತಿ ಉಬ್ಬಿಸಿ ಹೇಳಿದವಳ ಮಾತಿಗೆ ಮತ್ತೂ ನಗು ಬಂತು. ಅವಳ ಹಣೆಗೆ ಕುಂಕುಮ ಇಟ್ಟು, ಬಾ ಮಗಳೇ ಹೋಗೋಣ. ಪಪ್ಪ ನೀವ್ಯಾಕೆ ಹೀಗೆ ನಗ್ತಾ ಇದ್ದೀರಾ ಅನು ಮಾತಿಗೆ ಏನಿಲ್ಲ ಬಾ ಅವನ ಕೈ ಹಿಡ್ದ. ಇರು ಸಾಮ್ರಾಟ್, ಆ ಅರ್ಶಿಣ ನೋಡಿ ಹೇಗೆ ಬಳ್ಕೊಂಡಿದ್ದಾಳೆ, ಒಳ್ಳೆ ದುರ್ಗಿಯ ರೀತಿಯಲ್ಲಿ ಕಾಣ್ತಾಳೆ ಎಂದಳು ಹೃದಯ. ಅಮ್ಮ ನೀನು ಮಾತ್ರ ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ, ಮತ್ತು ನಾನು ಯಾಕೆ ಚೆನ್ನಾಗಿಲ್ಲ? ಪಪ್ಪ ನಿಮ್ಮ ಫೋನ್ ಕೊಡು. ಸಾಮ್ರಾಟ್ ಫೋನ್ನಲ್ಲಿ ತನ್ನ ಮುಖ ನೋಡಿಕೊಂಡ್ಳು. ಸಾಮ್ರಾಟ್ ಹಚ್ಚಿದ ಕುಂಕುಮದ ಜೊತೆಗೆ ಮುಖದ ತುಂಬ ಇವಳು ಬಳಿದುಕೊಂಡ ಅರ್ಶಿಣ ಯಾವುದೋ ಮೂವಿಯಲ್ಲಿ ಒಂದು ಹುಡುಗಿಯನ್ನ ಈ ರೀತಿ ನೋಡಿದ ನೆನಪಾಗಿ ದೊಡ್ಡ ಕಣ್ಣು ಬಿಡುತ್ತಾ ಕೋಪ ಬಂದವಳಂತೆ ಅವರಮ್ಮನ ಕಡೆ ತಿರುಗಿ ಒಂದೇ ಬಾರಿ ತಿರುಗಿದ್ಲು. ಹೇ ಹೃದಯ ಎಂದು ಗಟ್ಟಿಯಾಗಿ ಅಂದಳಷ್ಟೇ. ನಿಜಕ್ಕೂ ಅವಳ ಅವತಾರಕ್ಕೆ ಈ ಹೃದಯ ಹೆದರುಬಿಟ್ಲು.
ನಗು ತಡೆಯಲಾಗಲೇ ಇಲ್ಲ ಸಾಮ್ರಾಟ್ಗೆ. ಹೊಟ್ಟೆ ಹಿಡಿದು ನಕ್ಬಿಟ್ಟ. ಅನು ಕೂಡ ಅಷ್ಟೇ ಜೋರಾಗಿ ನಗುತ್ತಿದ್ದವನ ನಗುವಿಗೆ ಅದ್ವಿಯೂ ಜೊತೆಯಾದ್ಲು. ಅವಳ ತಲೆಗೊಂದು ಮೊಟಕಿದ್ಲು ಹೃದಯ ಹುಸಿಕೋಪ ತೋರುತ್ತಾ. ಪಪ್ಪ, ಮಮ್ಮ ಹೆದರ್ಕೊಂಡ್ಬಿಟ್ರು, ಹೇ ಮಮ್ಮ ಹೆದರ್ಕೊಂಡ್ಬಿಟ್ರು. ಮತ್ತೆ ಕಿಲಕಿಲನೆ ನಕ್ಕರಿಬ್ರು. ಸಾಮ್ರಾಟ್ಗಂತೂ ನಕ್ಕು ನಕ್ಕು ಸಾಕಾಯ್ತು ಮಕ್ಕಳಿಂದ. ಅವಳ ಮುಖವನ್ನು ಸರಿಯಾಗಿ ತೊಳೆದು ರಾಜಾರಾಮ್ ಬಳಿ ನಡೆದ್ಲು ಹೃದಯ. ನಿನ್ನೆ ಬಂದ ಕಾರ್ ಡ್ರೈವರ್ಗೆ ಕಾರ್ ತರಲು ನೀಡಿ ಇಂದು ಎಲ್ಲರೂ ಒಂದೇ ಕಾರ್ನಲ್ಲಿ ಹೋಗುವುದೆಂದು ತೀರ್ಮಾನವಾಯಿತು. ಮಕ್ಕಳಿಬ್ಬರು ಮುಂದೆ, ತಂದೆ ಮಗಳಿಬ್ಬರು ಹಿಂದೆ ಕೂರುವುದೆಂದು ಮಕ್ಕಳೇ ತೀರ್ಮಾನಿಸಿಬಿಟ್ರು. ಪ್ಲೇ ಮಾಡುವ ಒಂದೊಂದು ಹಾಡಿಗೂ ಮಕ್ಕಳಿಬ್ಬರು ಕುಣಿದು ಕುಪ್ಪಳಿಸ್ತಿದ್ರು. ರಾಜಾರಾಮ್, ಹೃದಯ, ಸಾಮ್ರಾಟ್ ಮೂವರು ತಲೆದೂಗಿ ನಗುತ್ತಿದ್ರು. ಪ್ರತಿ ಬಾರಿ ಜರ್ನಿ ಸಖತ್ ಬೋರಿಂಗ್ ಇರ್ತಿತ್ತು, ಆದರೆ ಈ ಬಾರಿ ತುಂಬ ಎಂಜಾಯ್ ಮಾಡಿದ್ವಿ. ಯಾವಾಗಲೂ ಇರು ಪಪ್ಪ. ಅನು ಮಾತಿಗೆ, ನಾನು ಬಂದೆ ಅಲ್ವಾ, ಮತ್ತ್ಯಾಕೆ ನಿಮಗೆ ಬೋರು, ಖಂಡಿತ ನಿಮ್ಮೊಡನೆ ಇರ್ತೀನಿ. ಹಾಗಂತ ಸಾಮ್ರಾಟ್ ಹೃದಯ ಮನೆಗೆ ಹೋಗಿ ಇರ್ತಾನ? No, never. ಇದು ನಾನೇ ಹೇಳ್ತಿರೋ ಮಾತು, ಸಾಮ್ರಾಟ್ ಬಗ್ಗೆ ನಂಗೆ ಗೊತ್ತಲ್ವಾ? ನೋಡೋಣ ಮತ್ತೆ ಮುಂದೆ ಏನು ಮಾಡ್ತಾನೆ ಅಂತ. ಮನೆ ಅಳಿಯ ಆಗೋದು ತಪ್ಪು ಅಂತ ನಾನು ಹೇಳ್ತಿಲ್ಲ, ಆದರೆ ನಮ್ಮ ಸಾಮ್ರಾಟ್ ಮನೆ ಅಳಿಯ ಆಗೋಲ್ಲ ಅಂತ ಹೇಳ್ತಿದ್ದೀನಿ ಅಷ್ಟೆ. ಸರಿ, ಮುಂದೆ ನೋಡೋಣ. ಎಲ್ಲರಿಗೂ ಧನ್ಯವಾದಗಳು. Thank you so much. ಮತ್ತು ಪ್ರೋತ್ಸಾಹ ನೀಡೋದು ಮರಿಬೇಡಿ, ಲೈಕು, ಶೇರು, ಕಮೆಂಟ್ನ.